ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ್ ಮನೆಯಲ್ಲಿ ಎಲ್ಲರನ್ನ ಕರೆದು ಹೇಳ್ತಾನೆ, ಅಪ್ಪ ಈ ಮನೆಯಲ್ಲಿ ಮೂರು ಭಾಗ ಮಾಡಿ ಇದರಲ್ಲಿ ಒಂದು ಭಾಗನ ನಮಗೆ ಕೊಡಿ, ಅದನ್ನು ನಾವು ಮಾರಾಟ ಮಾಡಿ ಅದರಲ್ಲಿ ಬಂದ ಹಣದಿಂದ ನಾವು ಹೊಸ ಮನೆ ತಗೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ ಅಪ್ಪ, ಹಾಗಾಗಿ ನೀವು ನನ್ನ ಪಾಗ ನನ್ನ ಪಾಲಿಗೆ ಬರಬೇಕಾದ ಭಾಗನ ಕೊಟ್ಬೇಡಿ ಅಂತ ಹೇಳಿದಾಗ ಸೂರ್ಯನಿಗೆ ಕೋಪ ಬಂದು ಮನೋಜ್ಗೆ ಎರಡು ಸರಿಯಾಗಿ ಬಾರಿಸಿ, ಏಯ್ ಎಷ್ಟು ಧೈರ್ಯ ನಿನಗೆ, ಈ ಮನೆಯನ್ನೇ ಭಾಗ ಮಾಡುವಂತ ಹೇಳ್ತಿದ್ಯಲ್ಲ, ನೀನು ಮನೆ ತಗೊಳ್ಬೇಕಾದ್ರೆ ನಿನ್ನ ಸ್ವಂತ ದುಡಿಮೆಯಿಂದ ತಗೋ, ಅದನ್ನು ಬಿಟ್ಟು ಮನೆ ಭಾಗ ಮಾಡಲಿಕ್ಕೆ ಮಾಡೋದಕ್ಕೆ ಹೇಳಲಿಕ್ಕೆ ನೀನು ಯಾರು ಅಂತ ಹೇಳಿದಾಗ ರವಿ ಕೂಡ ಹೇಳ್ತಾನೆ, ಹೌದು ಮನೋಜ್, ಈ ಮನೆ ಭಾಗ ಮಾಡಲಿಕ್ಕೆ ನನ್ನ ಒಪ್ಪಿಗೆನೂ ಸಹ ಇಲ್ಲ, ನಾನು ಸೂರ್ಯ ಇದಕ್ಕೆ ಒಪ್ಪುದಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಮನೋಜ್ ಅಮ್ಮನ ಹತ್ರ ಹೋಗಿ, ಅಮ್ಮ ನೀನಾದರೂ ಹೇಳಮ್ಮ ಈ ಮನೆ ಭಾಗ ಮಾಡಲಿಕ್ಕೆ ಅಂತ ಹೇಳಿದಾಗ ಶಾಂತಿಗೆ ಕೋಪ ಬಂದು ಹೇಳ್ತಾಳೆ, ಏಯ್ ಮನೋಜ ಎಷ್ಟು ಧೈರ್ಯ ನಿನಗೆ, ಈ ಮನೆ ನನಗೆ ನಮ್ಮ ಅಪ್ಪ ಕೊಟ್ಟಿರುವ ಉಡುಗೊರೆ, ಇದನ್ನು ನಾನು ಭಾಗ ಮಾಡಬೇಕಾ, ಭಾಗ ಮಾಡಿ ಮಾರಾಟ ಮಾಡಬೇಕಾ ಅಂತ, ಯಾಕೆ ಇದನ್ನು ನಾನು ಭಾಗ ಮಾಡಿ ಮಾರಾಟ ಮಾಡಿ ಆಮೇಲೆ ನಾನು ಭಿಕ್ಷೆ ಬೇಡಲಿಕ್ಕೆ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಯಾಕಮ್ಮ ಯಾಕೆ ಆ ರೀತಿ ಎಲ್ಲ ಹೇಳ್ತಿದ್ದೀಯಾ, ನೀನು ಈ ಮನೆ ಮಾರಿದ್ರೆ ಏನಂತೆ, ನಾನು ದೊಡ್ಡ ಬಂಗ್ಲೆನೇ ಪರ್ಚೇಸ್ ಮಾಡ್ಕೊಳ್ತಾ ಇದ್ದೀನಿ, ಅದು ನಿನ್ನ ಮನೆನೇ ತಾನೇ, ನಾವಿನ್ಮೇಲೆ ಅಲ್ಲೇ ಇದ್ರಾಯ್ತು ಅಮ್ಮ, ನಾನು ರೋಹಿಣಿ ನೀನು ಅಲ್ಲೇ ಒಳ್ಳೆ ರೀತಿಯಿಂದ ಇದ್ರಾಯ್ತಲ್ವ ಅಮ್ಮ, ಯಾಕೆ ಈ ರೀತಿಯೆಲ್ಲ ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಿ ಹೇಳ್ತಿರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ಅಪ್ಪೋ ಯಾಕೆ ಈ ಮನೆನ ಮಾರಾಟ ಮಾಡಬೇಕು, ಅಷ್ಟೊಂದು ಹಣದ ಅವಶ್ಯಕತೆ ಇದ್ರೆ ಈ ಪೌಡ್ರಮ್ಮ ಇದ್ದಾರಲ್ಲ, ಈ ಪೌಡ್ರಮ್ಮನ ಅಪ್ಪ ಹೇಗೋ ದೊಡ್ಡ ಬಿಸ್ನೆಸ್ ಮೆನ್, ಅವರಿಗೆ ಹೇಳಿದರೆ ಹಣನ ಹೊಂದಾಣಿಕೆ ಮಾಡ್ತಾರೆ ಅಲ್ವಾ, ಯಾಕೆ ಇವಾಗ ಅವರನ್ನ ನೆನಪಾಗೋದಿಲ್ವಂತ ಅಪ್ಪ ಇವರಿಗೆ ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ಕೂಡ ಹೇಳ್ತಾಳೆ, ಹೌದು ಮನೋಜ, ಇವನು ಇದೊಂದು ವಿಷಯ ಕರೆಕ್ಟಾಗಿ ಮಾತಾಡಿದ್ದಾನೆ ನೋಡು, ರೋಹಿಣಿ ನಿಮ್ಮ ಅಪ್ಪನಿಗೆ ಇವಾಗಲೇ ನೀನು ಕಾಲ್ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಅತ್ತೆ ಹೇಗತ್ತೆ ಅಪ್ಪನಿಗೆ ಕಾಲ್ ಮಾಡಬೇಕಾಗ ಮಾಡಲಿಕ್ಕೆ ಆಗುತ್ತೆ, ಅಪ್ಪ ಜೈಲಲ್ಲಿ ಜೈಲಲ್ಲಿ ಇದ್ದಾರೆ ಅಂತ ಹೇಳಿ ನಿಮಗೆ ಗೊತ್ತಲ್ವಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾರೆ, ಹ್ಞೂ ಕಣಮ್ಮ ಅಪ್ಪ ಏನು ಜೈಲಲ್ಲಿ ಇದ್ದಾರೆ, ಆದರೆ ಮಾವ ಇದ್ದಾರಲ್ಲ ಹೊರಗಡೆ, ಅವರಿಗೆ ಕಾಲ್ ಮಾಡಿ ಹೇಳು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದು ಅತ್ತೆ ಮಾವ ಇವಾಗ ಎಲ್ಲಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಅವರು ಬೇರೆ ಬೇರೆ ಕಡೆ ಹೋಗ್ತಾನೆ ಇರ್ತಾರೆ, ಹಾಗಾಗಿ ಅವರು ಇವಾಗ ಎಲ್ಲಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಮತ್ತೆ ಶಾಂತಿ ಹೇಳ್ತಾರೆ, ಇಲ್ಲ ಕಣಮ್ಮ ನೀನು ಇವಾಗ ಫೋನ್ ಮಾಡಲೇಬೇಕು, ಇಲ್ಲಂತ ಹೇಳಿದ್ರೆ ನೀನು ಸುಮ್ಮನೆ ಆಡೋರ್ ಬೈಗೆ ತುತ್ತಾಗ್ತೀಯ ಅಂತ ಹೇಳ್ತಿರ್ಬೇಕಾದ್ರೆ ಮನೋಜ್ ಹೇಳ್ತಾನೆ, ಹೌದು ರೋಹಿಣಿ ನೀನು ಇವಾಗ ಫೋನ್ ಮಾಡಲೇಬೇಕು, ಯಾಕೆಂದರೆ ಆ ಸೂರ್ಯ ಯಾವ ರೀತಿ ಎಲ್ಲ ಮಾತಾಡ್ತಿದ್ದಾನೆ ಅಂತ ಹೇಳಿ ನಿನಗೆ ಗೊತ್ತಲ್ವಾ, ಒಂದು ವೇಳೆ ನೀನೀಗ ಫೋನ್ ಮಾಡಿಲ್ಲ ಅಂತ ಹೇಳಿದ್ರು ಮುಂದೆ ಅವನು ಯಾವ ರೀತಿ ಮಾತಾಡ್ಬಹುದು ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿದಾಗ ರೋಹಿಣಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ಓಕೆ ನಾನಿವಾಗ ಫೋನ್ ಮಾಡ್ತೀನಿ ಮಾವನಿಗೆ ಅಂತ ಹೇಳಿ ಪೂಜನಿಗೆ ಕಾಲ್ ಮಾಡ್ತಾಳೆ. ನಂತರ ಪೂಜಾ ಕಾಲ್ ಪಿಕ್ ಮಾಡಿದ ಮೇಲೆ ಹೇಳು ರೋಹಿಣಿ ಅಂತ ಹೇಳಿದಾಗ ಪೂಜೆ ರೋಹಿಣಿ ಹೇಳ್ತಾಳೆ, ಮಾವ ನಾನು ರೋಹಿಣಿ ಅಂತ ಹೇಳ್ತಿರ್ಬೇಕಾದ್ರೆ ಪೂಜಾ ಹೇಳ್ತಾಳೆ, ಏಯ್ ಏನೇ ಆಗಿದೆ ರೋಹಿಣಿ ನಿನಗೆ, ನನಗೆ ಕಾಲ್ ಮಾಡಿ ಮಾವ ಅಂತ ಹೇಳ್ತಿದ್ಯಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದು ಮಾವ ನನಗೆ ಸ್ವಲ್ಪ ನಿಮ್ಮ ಹತ್ರ ಅರ್ಜೆಂಟಾಗಿ ಮಾತಾಡಬೇಕಿತ್ತು, ನನಗೆ ಒಂದು ಹೊಸ ಮನೆ ತಗೊಳ್ತಾ ಇದ್ದೀವಿ, ಎಪ್ಪತ್ತು ಲಕ್ಷ ಕಡಿಮೆ ಆಗ್ತಾ ಇದೆ, ಹಾಗಾಗಿ ಎಪ್ಪತ್ತು ಲಕ್ಷ ಹಣ ಅರೇಂಜ್ ಮಾಡಬೇಕಲ್ಲ, ಹೇಗೆ ಮಾಡೋದು ಮಾವ, ಹಾಗಾಗಿ ನೀವು ಸ್ವಲ್ಪ ಅಪ್ಪನಿಗೆ ಹೇಳ್ತೀರಾ ಅಂತ ಕೇಳಿದಾಗ ಪೂಜೆ ಹೇಳ್ತಾಳೆ, ರೋಹಿಣಿ ಏನು ಮಾತಾಡ್ತಿದ್ಯಾ, ಸರಿ ಬಿಡು, ನನಗೆ ಇವಾಗ ಅರ್ಥ ಆಯಿತು. ಈಗ ಸ್ವಲ್ಪ ಹೊತ್ತಿನ ಮಟ್ಟಿಗೆ ನಾನು ನಿನ್ನ ಮಾವ ಆಗಿ ಮಾತಾಡಬೇಕು ಅಲ್ವಾ, ಓಕೆ ಬಿಡು, ಮಾವನಾಗಿ ಇರ್ತೀನಿ. ಆದರೆ ಏನಾಗ್ತಿದೆ ಅಲ್ಲಿ ರೋಹಿಣಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನನಗೆಲ್ಲ ಇವಾಗ ಅರ್ಥ ಆಗ್ತಾ ಇದೆ ಮಾವ, ಆದರೆ ಏನು ಮಾಡೋದು, ಇಲ್ಲಿ ಸಂದರ್ಭ ಆ ರೀತಿಯಾಗಿದೆ, ಹಣದ ಅವಶ್ಯಕತೆ ನಮಗೆ ತುಂಬಾನೇ ಇದೆ, ಹಾಗಾಗಿ ನಮ್ಗೆ ಇವಾಗ ಹಣ ಬೇಕೇ ಬೇಕು ಅಂತ ಹೇಳಿದಾಗ ಪೂಜೆ ಹೇಳ್ತಾಳೆ, ರೋಹಿಣಿ ನಿನಗೆ ಇವಾಗ ಇರೋದು ಒಂದೇ ಒಂದು ಮಾರ್ಗ, ಏನಪ್ಪ ಅಂತ ಹೇಳಿದರೆ ನೀನು ಎಲ್ಲ ಸತ್ಯನೂ ಮನೆಯವ್ರ ಹತ್ರ ಹೇಳಿ ಅವ್ರ ಕಾಲಿಗೆ ತಪ್ಪಾಯಿತು ಅಂತ ಹೇಳಿ ಕ್ಷಮೆ ಕೇಳೋದು ಅಷ್ಟೇ, ಅದನ್ನು ಬಿಟ್ಟರೆ ನಿನಗೆ ಬೇರೆ ದಾರಿನೇ ಇಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಮಾವ, ಹಾಗಂತೂ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಆ ರೀತಿ ಆ ದಾರಿ ಮಾತ್ರ ಹಿಡ್ಕೊಳ್ಳೋದಿಲ್ಲ, ನೀವು ಯಾಕೆ ಆ ರೀತಿ ಹೇಳ್ತಿದ್ದೀರಾ ಅಂತ ಹೇಳಿ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ ಮಾವ ಅಂತ ರೋಹಿಣಿ ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಕೈ ತಪ್ಪಿ ಫೋನ್ ಕೆಳಗಡೆ ಬಿದ್ದೋಗುತ್ತೆ. ಆವಾಗ ಅಲ್ಲೇ ಇರುವ ಮೀನಾ ಫೋನ್ ಎತ್ತಬೇಕು ಅನ್ನುವಷ್ಟರಲ್ಲಿ ರೋಹಿಣಿ ಗಾಬರಿಯಾಗಿ ಫೋನನ್ನು ಎತ್ಕೊಂಡು ಮತ್ತೆ ಹೇಳ್ತಾಳೆ, ಸರಿ ಮಾವ, ನಾನು ಆಮೇಲೆ ಕಾಲ್ ಮಾಡ್ತೀನಿ ನಿಮಗೆ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ಈ ಕಡೆ ಮೀನನಿಗೆ ರೋಹಿಣಿ ಯಾಕೆ ರೋಹಿಣಿಯವರು ಯಾಕೆ ಈ ರೀತಿ ಆಡ್ತಿದ್ದಾರೆ, ನಾನು ಫೋನ್ ಎತ್ಕೊಳ್ಬೇಕು ಅನ್ನೋಷ್ಟರಲ್ಲಿ ಯಾಕೆ ಅಷ್ಟೊಂದು ಗಲಿಬಿಲಿ ಆಗ್ಬಿಟ್ರು ಅಂತ ಹೇಳಿ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಈ ಕಡೆ ಶಾಂತಿ ಹೇಳ್ತಾಳೆ, ಯಾಕಮ್ಮ ರೋಹಿಣಿ ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ, ಏನಾಯಿತು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನಾನು ಮಾವನ ಹತ್ರ ಪರಿಪರಿಯಾಗಿ ಕೇಳ್ಕೊಂಡ್ರು ಸಹಿತ ಮಾವ ಇವಾಗ ಹಣನ ಅರೇಂಜ್ ಮಾಡಲಿಕ್ಕೆ ಆಗೋದಿಲ್ಲ ಅಂತಲೇ ಹೇಳಿಬಿಟ್ರು, ಅಕೌಂಟೆಲ್ಲ ಫ್ರೀಸ್ ಆಗಿದೆಯಂತೆ, ಹಾಗಾಗಿ ಹಣ ಹೊಂದಾಣಿಕೆ ಮಾಡಲಿಕ್ಕೆ ಆಗೋದಿಲ್ವಂತೆ ಅತ್ತೆ ಅಂತ ಶಾಂತಿಗೆ ರೋಹಿಣಿ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ಅಮ್ಮ, ಒಂದು ವೇಳೆ ಮಾವನಿಗೆ ಆಗುದಿದ್ರೆ ಅವರು ಇಷ್ಟೊತ್ತಿಗಾಗಲೇ ಅರೇಂಜ್ ಮಾಡ್ತಾ ಇದ್ರು, ಇವಾಗ ಆಗದಿದ್ರೆ ಏನಂತೆ, ಇವಾಗ ನಾವು ಹೇಗಾದರೂ ಮಾಡಿ ಹಣ ಅಡ್ಜಸ್ಟ್ ಮಾಡಿದರೆ ನೆಕ್ಸ್ಟ್ ಅವ್ರು ಎಲ್ಲ ಸಾಲನು ಎಲ್ಲ ಸಾಲನು ತೀರಿಸ್ಬಿಡ್ತಾರೆ ಅಂತ ಮನೋಜ್ ಹೇಳ್ತಿರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ಯಾಕೋ ನನಗೆ ಅನುಮಾನ ಬರ್ತಿದ್ಯಲ್ಲ, ಇದೇ ಕತೆನ ಹೇಳಿ ಹೇಳಿ ಎಷ್ಟು ದಿನ ಅಂತ ಹೇಳಿ ಮುಂದಾಕ್ತಾರೆ ಇವರು, ಹೇಳಿದ ಕತೆನೇ ಕುಯ್ತಾ ಕುಯ್ತಾ ಇದ್ದಾರಲ್ಲ, ಏನೋ ಮೋಸ ನಡೀತಿದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏಯ್ ನೀನು ಯಾಕೋ ಮಾತಾಡ್ತಿದ್ದೀಯಾ, ನೀನು ಸ್ವಲ್ಪ ಸುಮ್ಮನೆ ಇರು ಅಪ್ಪ, ಇವಾಗ ನೀವೇ ಉತ್ತರ ಕೊಡಬೇಕು, ಹೇಳಿ ಅಪ್ಪ, ಹೇಗಾದರೂ ಮಾಡಿ ಈ ಮನೆ ಮಾಡಲಿಕ್ಕೆ ಅರೇಂಜ್ ಮನೆ ಮಾರಾಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀರಾ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಮನೋಜ್ ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ಏನೇ ಇದ್ದಿದ್ರು ನೀನು ಅಮ್ಮನೇ ನೋಡ್ಕೊಳ್ಬೇಕು ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೊರಟೋಗ್ತಾರೆ. ನಂತರ ಮನೋಜ್ ಅಮ್ಮನ ಹತ್ರ ಹೋಗಿ, ಅಮ್ಮ ಇವಾಗ ನೀವೇ ನನಗೆ ಏನು ಅಂತ ಹೇಳಿ ಉತ್ತರ ಕೊಡಬೇಕು, ಪ್ಲೀಸ್ ಅಮ್ಮ, ನಾನು ಹೇಳಿದಾಗೆ ಮಾಡಿ ಅಮ್ಮ ಅಂತ ಹೇಳಿ ಮನೋಜ್ ಕೇಳ್ಕೊಳ್ತಿರ್ಬೇಕಾದ್ರೆ ಶಾಂತಿ ಹೇಳ್ತಾಳೆ, ಮನೋಜ್ ಇದೊಂದು ವಿಷಯದಲ್ಲಿ ಮಾತ್ರ ನಾನೇ ಹೇಳಿದ ಮಾತನ್ನ ಕೇಳಲಿಕ್ಕೆ ಸಾಧ್ಯನೇ ಇಲ್ಲ, ಇದು ನಮ್ಮ ಅಪ್ಪ ನನಗೆ ಪ್ರೀತಿಯಿಂದ ಕೊಟ್ಟಿರುವ ಮನೆ, ಇದನ್ನು ನಾನು ಯಾವುದೇ ಕಾರಣಕ್ಕೂ ಮಾರಾಟ ಮಾರು ಮಾರು ಮಾಡುವುದಿಲ್ಲ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಮನೋಜ್ಗೆ ತುಂಬಾನೇ ಕೋಪ ಬಂದು ರೋಹಿಣಿನ ಕರ್ಕೊಂಡು ಒಳಗಡೆ ಹೋದಾಗ ಸೂರ್ಯ ಹೇಳ್ತಾನೆ, ನೋಡಿದ್ಯಾ ಮೀನಾ, ಹೇಗೂ ಇವನು ಮನೆ ತಗೊಳ್ಬೇಕು ಅಂತ ಹೇಳಿ ನಿರ್ಧಾರನೆ ಮಾಡಿಬಿಟ್ಟ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹ್ಞೂ ರೀ, ಆದರೆ ನನಗೆ ಈ ರೋಹಿಣಿಯವರು ಅವ್ರ ಅಪ್ಪನ ಮಾವನ ಹತ್ರ ಮಾ ಫೋನಲ್ಲಿ ಮಾತಾಡಿದ್ದಾರೆ ಅಂತ ಹೇಳಿ ಅನಿಸ್ತಾನೆ ಇಲ್ಲ ಅಂತ ಹೇಳಿದಾಗ ಮನ್ ಸೂರ್ಯ ಹೇಳ್ತಾನೆ, ಯಾಕೆ ಮೀನಾ ಆ ರೀತಿ ಹೇಳ್ತಿದ್ಯಾ ಅಂತ ಕೇಳಿದಾಗ, ಅದೇನೋ ಗೊತ್ತಿಲ್ಲ ರೀ, ಅವರೇ ಪ್ರಶ್ನೆ ಮಾಡಿಕೊಂಡು ಅವರೇ ಉತ್ತರ ಕೊಟ್ಟ ಹಾಗೆ ನನಗೆ ಅನಿಸ್ತಾ ಇತ್ತು, ಹಾಗಾಗಿ ಹೇಳಿದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇರ್ ಇದ್ರೂ ಇರಬಹುದು ಮೀನಾ, ಆ ಪೌಡ್ರಮ್ಮ ಅದೇ ಥರ ಫ್ರಾಡ್ ಅವಳೆ, ಅವಳು ಏನು ಮಾಡ್ತಾಳು ಅಂತಲೇ ಗೊತ್ತಾಗೋದಿಲ್ಲ, ಹಾಗಾಗಿ ಅವಳನ್ನು ನಾನು ಒಂದು ಹೆಜ್ಜೆನೂ ಸಹಿತ ನಂಬೋದಿಲ್ಲ, ಆದರೆ ಯಾವುದೇ ಕಾರಣಕ್ಕೂ ಈ ಮನೆನ ಮಾತ್ರ ಮಾರಾಟ ಮಾಡೋದಕ್ಕೆ ನಾನು ಬಿಡೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ರವಿ ಒಂದೇ ಸಮನ ಯೋಚನೆ ಮಾಡ್ತಾ ಕೂತ್ಕೊಂಡಿರ್ಬೇಕಾದ್ರೆ ಶ್ರುತಿ ಅಲ್ಲಿಗೆ ಬಂದು, ಯಾಕೆ ರವಿ ಏನು ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದಾಗ ರವಿ ಹೇಳ್ತಾನೆ, ಏನಿಲ್ಲ ಶ್ರುತಿ, ಮನೋಜ್ ಎಲ್ಲರ ಮುಂದೆ ಬಂದು ಮನೇನ ಭಾಗ ಮಾಡಿ ಅಂತ ಹೇಳಿ ಹೇಳಿದ್ನಲ್ಲ, ಅದನ್ನು ನನಗೆ ಇವಾಗಲೂ ಅರ್ಗಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾನೆ ಹೇಳ್ತಾಳೆ, ಹೌದು ರವಿ, ನನಗೂ ಕೂಡ ತುಂಬಾನೇ ಶಾಕ್ ಆಯಿತು, ನಿಮ್ಮಣ್ಣ ತುಂಬಾನೇ ಸ್ವಾರ್ಥಿ ಅಲ್ವಾ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಹೌದು ಶ್ರುತಿ, ಅವನು ಚಿಕ್ಕವನಿರುವಾಗ್ಲಿಂದಲೇ ಹಾಗೆ ತಾನು ತನ್ನದು ಅಂತ ಹೇಳಿ ತುಂಬಾನೇ ಸ್ವಾರ್ಥ ಅವನದು, ಬೇರೆಯವರು ಹೇಗಿದ್ರು ಅವನಿಗೆ ಚಿಂತೆ ಇಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾನೆ, ಹೌದು ರವಿ, ನೀನಾದರೂ ಡಿಗ್ರಿ ಮಾಡಿಕೊಂಡು ನಿನಗೆ ಬೇಕಾದ ಕೆಲಸನ ಮಾಡಿಕೊಂಡು ಇದೆಯಾ, ಹಾಗೆ ಸೂರ್ಯವರು ಕೂಡ ಅಷ್ಟೊಂದು ಎಜುಕೇಷನ್ ಇಲ್ಲದೆ ಇದ್ರೂ ಸಹಿತ ಅವರಿಗೆ ತಕ್ಕ ಮಟ್ಟಿಗೆ ಜೀವನವನ್ನು ನಡೆಸ್ತಾ ಇದ್ದಾರೆ, ಪ್ರಾಮಾಣಿಕವಾಗಿದ್ದಾರೆ. ಆದರೆ ನಿಮ್ಮ ಅಣ್ಣ ಮಾತ್ರ ಅಷ್ಟೊಂದು ಓದ್ಕೊಂಡು ಏನೂ ಪ್ರಯೋಜನ ಇಲ್ಲ, ರೋಹಿಣಿ ಅವರು ಬಂದಿಲ್ಲ ಅಂತ ಹೇಳಿದರೆ ಇಷ್ಟೊತ್ತಿಗೆ ರೋಡ್ ರೋಡ್ ಅಲ್ಕೊಂಡು ಇರಬೇಕಾಗಿತ್ತು ಏನು ಅಂತ ಹೇಳಿದಾಗ ರವಿ ಹೇಳ್ತಾನೆ, ಹೌದು ಶ್ರುತಿ, ಸೂರ್ಯ ಮೊದಲು ಯಾವ ರೀತಿ ಇದ್ದ ಅಂತ ಹೇಳಿ ನಿನಗೆ ಗೊತ್ತಲ್ವಾ, ಅವನು ಅದಕ್ಕೆ ಬಂದ ಮೇಲೆ ಅವನು ಕಂಪ್ಲೀಟಾಗಿ ಚೇಂಜ್ ಆದ ಅಂತ ಹೇಳಿದಾಗ ಶ್ರುತಿ ಹೇಳ್ತಾನೆ, ಹೌದು ರವಿ, ನಾನು ಸೂರ್ಯ ಅವರನ್ನು ಈ ಮನೆಗಿಂತ ಬರೋದಕ್ಕಿಂತ ಮುಂಚೆ ಬೇರೆನೇ ಅರ್ಥ ಮಾಡ್ಕೊಂಡಿದ್ದೆ, ಆದರೆ ಈ ಮನೆಗೆ ಬಂದ ಮೇಲೆ ಗೊತ್ತಾಯಿತು ಸೂರ್ಯ ಅವರ ಬುದ್ಧಿ ಏನು ಅಂತ ಹೇಳಿ. ನಿಜವಾಗ್ಲೂ ನೋಡಲಿಕ್ಕೆ ಹೋದರೆ ಅವರು ತುಂಬಾ ಒಳ್ಳೆಯವರು, ಆದರೆ ಸ್ವಲ್ಪ ರಫ್ ಆ್ಯಂಡ್ ಟಫ್ ಅಷ್ಟೇ ಅಂತ ಹೇಳಿದಾಗ ಅಲ್ಲಿಗೆ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಬರ್ತಾರೆ. ನಂತರ ಮನೋಜ್ ರವಿ ಹತ್ರ ಹೇಳ್ತಾನೆ, ನೋಡಿದ್ದೆ ರವಿ, ಅಪ್ಪ ಯಾವ ರೀತಿಯಾಗಿ ಮಾತಾಡ್ಬಿಟ್ರು ಅಂತ ಹೇಳಿ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇನ್ನೇನು ಮಾತಾಡಬೇಕು, ಅವರು ಅವರು ಕರೆಕ್ಟಾಗಿ ಮಾತಾಡಿದ್ದಾರೆ, ನೀನು ತಕ್ಷಣ ಬಂದು ಮನೆ ಭಾಗ ಮಾಡಿ ಅಂತ ಹೇಳಿದರೆ ಅವ್ರು ಇನ್ನೇನು ಹೇಳಬೇಕಿತ್ತು ಅಂತ ಹೇಳಿದಾಗ ರ ಮನೋಜ್ ಹೇಳ್ತಾನೆ, ಏನೋ ರವಿ ನೀನು ಈ ರೀತಿ ಎಲ್ಲ ಮಾತಾಡ್ತಿದ್ಯಲ್ಲ, ನನಗೆ ಇವಾಗ ಹಣದ ಅವಶ್ಯಕತೆ ತುಂಬಾನೇ ಇದೆ ಕಣೋ ಅಂತ ಹೇಳ್ದ ರವಿ ಹೇಳ್ತಾನೆ, ಹಾಗಂತ ಮನೆನ ಭಾಗ ಮಾಡಲಿಕ್ಕೆ ಆಗುತ್ತಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹಾಗಾದರೆ ಒಂದು ಕೆಲಸ ಮಾಡೋ ರವಿ, ನಿನಗೆ ಎಪ್ಪತ್ತು ಲಕ್ಷನ ಅರೇಂಜ್ ಮಾಡಲಿಕ್ಕೆ ಆಗುತ್ತಾ, ನನಗೆ ಎರಡು ಕೋಟಿ ಹೇಗೂ ಬ್ಯಾಂಕ್ ಬ್ಯಾಂಕಲ್ಲಿ ಸಿಕ್ಕೇ ಸಿಗುತ್ತೆ, ಆದರೆ ಈ ಎಪ್ಪತ್ತು ಲಕ್ಷನ ಹೇಗಾದರೂ ಮಾಡಿ ನೀನು ಹೊಂದಾಣಿಕೆ ಮಾಡ್ತೀಯಾ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಲೋ ಮನೋಜ, ನಿನಗೇನಾದರೂ ತಲೆಗಿಲಿ ಕೆಟ್ಟಿದ್ಯಾ ಹೇಗೆ, ಅಷ್ಟೊಂದು ಹಣ ನನ್ನ ಹತ್ರ ಇದ್ದಿದ್ರೆ ನಾನೇ ಸ್ವಂತ ರೆಸ್ಟೋರೆಂಟ್ ಓಪನ್ ಮಾಡ್ತಿದ್ದೆ ಇಷ್ಟೊತ್ತಿಗೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ರವಿ ನಿನ್ನ ಹತ್ರ ಇಲ್ಲ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತ ಗೊತ್ತು ಕಣೋ, ಆದರೆ ನಿಮ್ಮ ಮಾವನ ಹತ್ರ ಕೇಳು ಒಂದು ಮಾತು, ಅವ್ರ ಹತ್ರ ಹೇಗೂ ತುಂಬ ಆಸ್ತಿ ಇದೆಯಲ್ಲ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಏಯ್ ಏನು ನಿನ್ನ ಮಾತಿನ ಅರ್ಥ ಅಂತ, ನೀಚ ಕೆಲಸ ನೀನು ಮಾಡ್ಬೋದು, ಆದರೆ ನಾನಂತೂ ಮಾಡೋದಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾಕೆ ರವಿ ಈ ರೀತಿ ಹೇಳ್ತಿದ್ಯಾ, ಶ್ರುತಿ ನಾನು ನಿನ್ನ ಹತ್ರ ಸಾಲ ಅಂತ ಹೇಳಿ ಕೇಳ್ತಿದ್ದೆ, ಹೇಗೂ ನಿಮ್ಮ ಮನೆಯಲ್ಲಿ ನೀನು ಒಬ್ಬಳೇ ಮಗಳಲ್ವಾ, ಎಲ್ಲ ಆಸ್ತಿನೂ ನಿನ್ನ ಹೆಸರಿಗೆ ಬರಬೇಕಲ್ವಾ, ಹಾಗಾಗಿ ನೀನೇ ನಿಮ್ಮ ಅಪ್ಪನ ಹತ್ರ ಹೋಗಿ ಕೇಳ್ತೀಯಾ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಏನು ರವಿ ರೋಹಿಣಿಯವರೇ, ನಾನು ನಮ್ಮ ಅಪ್ಪನ ಹತ್ರ ನಿಮ್ಮ ಗಂಡ ಕೇಳಿದ್ರಲ್ಲ ಆ ರೀತಿಯಾಗಿ ಹೋಗಿ ಆಸ್ತಿ ಮೇಲೆ ಭಾಗ ಬೇಕು ಅಂತ ಕೇಳಬೇಕು ಅಂತ ಅಂದ್ಕೊಂಡಿದ್ರಾ, ನಾನು ಅಂಥ ಕೆಲಸನ ಯಾವತ್ತೂ ಮಾಡೋದಿಲ್ಲ. ನನಗೆ ಅಪ್ಪ ಅಮ್ಮ ಸಾಕಷ್ಟು ಮಾಡಿದ್ದಾರೆ, ಒಳ್ಳೆ ಎಜುಕೇಷನ್ ಕೊಟ್ಟಿದ್ದಾರೆ. ಇವಾಗ ನಾನೇ ಸ್ವಂತ ದುಡಿಮೆ ಮಾಡ್ತಾ ಇದ್ದೀನಿ ಅಂದಮೇಲೆ ನಾನೇಕೆ ಮನೆಯವ್ರ ಹತ್ರ ಹೋಗಿ ಆಸ್ತಿನ ಕೇಳಬೇಕು? ಅವರಾಗೆ ಕೊಡೋ ತನಕ ನಾನು ಅವ್ರ ಹತ್ರ ಒಂದು ಆಸ್ತಿನೂ ಬೇಕು, ಒಂದು ರೂಪಾಯಿ ಬೇಕು ಅಂತ ಸಹ ಕೇಳುವಳಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾಕೆ ಶ್ರುತಿ, ಅದು ಹೇಗೋ ನಿಮ್ಮ ಅಪ್ಪಂದ ಅಂತ ಹೇಳಿದ ಮೇಲೆ ನಿಮ್ಮದೇ ತಾನೇ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಮನೋಜ್ ಅವರೇ, ನಿಮ್ಮ ಥರ ನನಗೆ ಸ್ವಾರ್ಥಿಯಾಗಿ ಯೋಚನೆ ಮಾಡಲಿಕ್ಕೆ ಬರೋದಿಲ್ಲ, ನಮಗೆ ಸಂಬಂಧ ಮುಖ್ಯ ಅಂತ ಹೇಳಿ ರವಿ ಮತ್ತು ಶ್ರುತಿ ಕೋಪ ಮಾಡ್ಕೊಂಡಾಗ ಅಲ್ಲಿಂದ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಕೋಪ ಮಾಡ್ಕೊಂಡು ಮನೆ ಹೊರಗಡೆ ಹೋಗ್ತಾರೆ. ಈ ಕಡೆ ಛಾಯೆ ಸೂರ್ಯನಿಗೆ ಕಾಲ್ ಮಾಡಿ ಅರ್ಜೆಂಟಾಗಿ ಬನ್ನಿ, ನನಗೆ ಸ್ವಲ್ಪ ಡ್ರಾಪ್ ಬೇಕಿತ್ತು ಅಂತ ಹೇಳಿದಾಗ ಸೂರ್ಯ ಆಯ್ತು ಸರಿ ಅಂತ ಹೇಳಿ ಛಾಯೆನ ಕರ್ಕೊಂಡು ಬರಬೇಕು ಅಂತ ಹೋಗ್ತಾನೆ. ನಂತರ ಛಾಯೆನ ಕರ್ಕೊಂಡು ಬರ್ ಬರ್ತಿರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ಏನು ಮೇಡಮ್, ಹೋಸಲನೇ ನೀವು ರಿಜಿಸ್ಟ್ರೇಷನ್ ಅಂತ ಹೇಳಿ ಬಂದಿದ್ದೀರಿ ಅಲ್ವಾ, ಅವಾಗ ಆಗಿಲ್ವಾ ಅಂತ ಹೇಳಿದಾಗ ಛಾಯಾ ಹೇಳ್ತಾಳೆ, ಇಲ್ಲ ಸರ್, ಆವತ್ತು ಆಗಿದ್ದಿದ್ರೆ ಇವತ್ತು ಯಾಕೆ ಬರ್ತಿದ್ದೆ ನಾನು, ನಂದು ಎಲ್ಲ ಕೆಲಸನ ಮುಗ್ದಿರ್ತಿತ್ತು. ಆದರೆ ಆ ಸಲ ಬಂದಾಗ ನನಗೆ ಇಬ್ಬರು ಫ್ರಾಡ್ಗಳು ಮೋಸ ಮಾಡಿ ನನ್ನ ಕೈಯಲ್ಲಿರುವ ಹಣನೆಲ್ಲ ದೋಚ್ಕೊಂಡ್ಬಿಟ್ರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹಣ ದೋಚ್ಕೊಂಡ್ಬಿಟ್ರ, ಎಷ್ಟು ಮೇಡಮ್ ಅಂತ ಕೇಳಿದಾಗ ಮೂವತ್ತು ಲಕ್ಷ ಅಂತ ಹೇಳ್ತಾಳೆ. ಆವಾಗ ಸೂರ್ಯನಿಗೆ ಅದನ್ನು ಕೇಳಿ ಶಾಕ್ ಆಗಿ, ಹೌದಾ, ಅದು ಯಾರು ಅಂತ ಹೇಳಿ ಹೇಳಿ ಮೇಡಮ್, ನನಗೆ ಈ ಕಡೆ ತುಂಬ ಜನ ಪರಿಚಯದವರು ಇದ್ದಾರೆ, ಅವರಿಗೆ ನಾನು ಬುದ್ಧಿ ಕಲಿಸ್ತೀನಿ ಅಂತ ಹೇಳಿದಾಗ ಛಾಯಾ ಹೇಳ್ತಾಳೆ, ಬೇಡ ಸರ್, ಇವಾಗ ಆ ವಿಷಯ ಎಲ್ಲ ಯಾಕೆ ಬಿಟ್ಬಿಡಿ, ಇವಾಗ ನಾನು ಮಾಡಬೇಕಾದ ಕೆಲಸ ಆದರೆ ಅಷ್ಟೇ ಸಾಕು ನನಗೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಹಾಗಾದರೆ ನೀವು ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬನ್ನಿ, ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ ಅಂತ ಹೇಳಿದಾಗ ಸೂರ್ಯ ಆಯ್ತು ಸರಿ ಅಂತ ಹೇಳಿ ಹೊರಗಡೆ ಕೂತ್ಕೊಂಡಿರ್ತಾನೆ. ಅವಾಗ ರಿಜಿಸ್ಟ್ರೇಷನ್ ಆಫೀಸ್ಗೆ ಮನೋಜ್ ಮತ್ತೆ ರೋಹಿಣಿನೂ ಕೂಡ ಬಂದಿರ್ತಾರೆ. ಛಾಯಾ ರಿಜಿಸ್ಟ್ರೇಷನ್ ಮಾಡಿ ಹಿಂದೆ ಬರುವಷ್ಟರಲ್ಲಿ ಸೂರ್ಯ ಮನೋಜ್ ಮತ್ತೆ ರೋಹಿಣಿಯನ್ನು ನೋಡಿ ಶಾಕ್ ಆಗಿ ಅಲ್ಲಿ ಸೂರ್ಯನ ಹತ್ರ ಬಂದು ಕೂತ್ಕೊಳ್ತಾಳೆ. ನಂತರ ಸೂರ್ಯ ಹೇಳ್ತಾನೆ, ಯಾಕೆ ಮೇಡಮ್ ಇಷ್ಟೊಂದು ಶಾಕ್ ಆಗಿದ್ದೀರಾ, ಏನಾಯಿತು, ಹೋಗಿದ್ದ ಕೆಲಸ ಆಗಿಲ್ವಾ ಅಂತ ಕೇಳಿದಾಗ ಸು ಛಾಯಾ ಹೇಳ್ತಾಳೆ, ಹೋ ಬಂದಿದ್ದ ಕೆಲಸ ಏನೋ ಆಯಿತು ಆದರೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಮತ್ತೇಕೆ ಮುಖ ಈ ರೀತಿ ಮಾಡ್ಕೊಂಡಿದ್ದೀರಾ, ಏನು ವಿಷಯ ಅಂತ ಕೇಳಿದಾಗ, ಜೀವನ ಪೂರ್ತಿ ಯಾರ ಮುಖನ ನೋಡಬಾರ್ದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನೋ ಅವ್ರ ಮುಖನ ನಾನು ಇಲ್ಲಿ ನೋಡ್ಬಿಟ್ಟೆ, ಹಾಗಾಗಿ ಮೂಡ್ ಸ್ವಲ್ಪ ಅಪ್ಸೆಟ್ ಆಯಿತು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇರ್ದೆ ಮೇಡಮ್, ಮತ್ತೆ ಎಲ್ಲಿಗೋ ಶಾಪಿಂಗ್ಗೆ ಹೋಗಬೇಕು ಅಂತ ಹೇಳ್ತಿದ್ದೀರಲ್ಲ, ಬನ್ನಿ ಹೋಗು ಅಂತ ಹೇಳಿದಾಗ ಛಾಯಾ ಹೇಳ್ತಾಳೆ, ಬೇಡ ಸೂರ್ಯ, ನಾನಿವಾಗ ಫ್ಲ್ಯಾಟ್ಗೆ ಹೋಗಬೇಕು, ನನಗೆ ಡೈರೆಕ್ಟಾಗಿ ಅಲ್ಲೇ ಬಿಡಿ ಅಂತ ಹೇಳಿದಾಗ ಸೂರ್ಯ ಆಯ್ತು ಸರಿ ಅಂತ ಹೇಳಿ ಫ್ಲ್ಯಾಟ್ಗೆ ತಗೊಂಡೋಗಿ ಬಿಡ್ತಾನೆ. ನಂತರ ಛಾಯೆ ಈ ತಗೊಳ್ಳಿ, ಇದು ನಾನು ನಿಮಗೆ ನಿಮಗೆ ತಂದಿರುವ ಗಿಫ್ಟ್ ಅಂತ ಹೇಳಿ ಕೂಲಿಂಗ್ ಗ್ಲಾಸನ್ನು ಕೊಟ್ಟಾಗ ಸೂರ್ಯನಿಗೆ ತುಂಬ ಖುಷಿಯಾಗಿ ಸೆಲ್ಫಿಯನ್ನು ತಗೊಂಡು ಹೇಳ್ತಾನೆ, ಇದನ್ನು ನಾನು ನನ್ನ ಹೆಂಡತಿಗೆ ತಗೊಂಡೋಗಿ ತೋರಿಸ್ತೀನಿ, ಆವಾಗ ಅವಳು ತುಂಬಾ ಖುಷಿ ಪಡ್ತಾಳೆ ಅಂತ ಹೇಳಿದಾಗ ಛಾಯನಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಮನೋಜ್ ಹೊಸ ಮನೆಯಲ್ಲಿ ನಿಂತ್ಕೊಂಡು ನೋಡ್ತಿರ್ಬೇಕಾದ್ರೆ ಹೊರಗಡೆಯಿಂದ ಕಾರ್ ಸೌಂಡ್ ಆಗುತ್ತೆ. ಆವಾಗ ಮನೋಜ್ ಹೇಳ್ತಾನೆ, ಬೋರ್ಡ್ ಬಂತು ಅಂತ ಕಾಣುತ್ತೆ, ಹೊರಗಡೆ ಹೋಗುವ ಅಂತ ಹೇಳಿ ಎಲ್ಲರೂ ಕೂಡ ಖುಷಿಯಿಂದ ಕರ್ಕೊಂಡು ಬರ್ತಾನೆ. ಆವಾಗ ಕಾರಲ್ಲಿರುವ ವ್ಯಕ್ತಿ ಹೊರಗಡೆ ಬಂದು ನಿಂತ್ಕೊಂಡಾಗ ಮನೋಜ್ ಹೇಳ್ತಾನೆ, ಏನಿದು ನೀವು ಒಬ್ಬರೇ ಬಂದು ನಿಂತ್ಕೊಂಡಿದ್ದೀರಲ್ಲ, ಬೋರ್ಡ್ ಎಲ್ಲಿ ಅಂತ ಹೇಳಿದಾಗ ಆ ವ್ಯಕ್ತಿ ಯಾವ ಬೋರ್ಡ್ ಬೇಕಾಗಿತ್ತು ನಿಮಗೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನ್ರಿ ಏನು ಮಾತಾಡ್ತಿದ್ದೀರಾ, ಮನೆ ಬೋರ್ಡನ್ನು ತಗೊಂಡು ಬನ್ನಿ ಅಂತ ಹೇಳಿ ಹೇಳಿದ್ನಲ್ವಾ ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಯಾವ ಮನೆಗೆ ಅಂತ ಕೇಳಿದಾಗ ಇದೊಳ್ಳೆ ಕತೆ ಐತಲ್ಲ, ನಾವು ನಮ್ಮ ಮನೆಗೆ ಹೇಳ್ತಾ ಇರೋದು ಅಪ್ಪ, ಇದೇ ನಮ್ಮ ಮನೆ, ನಾವು ಹೊಸದಾಗಿ ತಗೊಂಡಿರುವ ಮನೆ, ಇದೇ ಮನೆಗೆ ಬೋರ್ಡ್ ತಗೊಂಡು ಬರಲಿಕ್ಕೆ ಹೇಳಿದ್ದು ತಾನೇ, ಅವರೇ ಅಲ್ವಾ ನೀವು ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಮನೆ ಬೋರ್ಡ್ ವಿಷಯ ನನಗೆ ಗೊತ್ತಿಲ್ಲ, ಆದರೆ ಈ ಮನೆನ ಪರ್ಚೇಸ್ ಮಾಡಿದ್ದು ಯಾರು, ಹಾಗೆ ಈ ಮನೆನ ನಿಮಗೆ ಕೊಟ್ಟಿದ್ದು ಯಾರು ಅಂತ ಕೇಳಿದಾಗ ಮನೋಜ್ ಹೇಳ್ ಹೇಳ್ತಾನೆ, ಇದನ್ನು ಪರ್ಚೇಸ್ ಮಾಡಿದ್ದು ನಾವೇ, ಹಾಗೆ ತಗೊಂಡಿದ್ದು ಓನರ್ ಹತ್ರ ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಯಾವ ಓನರಪ್ಪ, ಈ ಮನೆ ನಿಜವಾದ ಓನರ್ ನಾನೇ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ನಂತರ ಮನೋಜ್ ಹೇಳ್ತಾನೆ, ಏನು ಹೇಳ್ತಿದ್ದೀರಾ ನೀವು, ಬಾಯಿಗೆ ಬಂದಾಗೆ ಮಾತಾಡ್ತಿದ್ದೀರಲ್ಲ, ನಾವು ತಗೊಂಡಿರೋದು ನಿಮ್ಮ ಹತ್ರ ಅಲ್ಲ ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಹಾಗಾದರೆ ಅವರಿಗೆ ಒಂದ್ಸಲ ಕಾಲ್ ಮಾಡಿ ಅಂತ ಹೇಳಿದಾಗ ಮನೋಜ್ ಕಾಲ್ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಆಗಿರೋದನ್ನು ನೋಡಿ ಮನೋಜ್ ಮನೋಜ್ಗೆ ಶಾಕ್ ಆಗುತ್ತೆ. ಆವಾಗ ಆ ವ್ಯಕ್ತಿ ಹೇಳ್ತಾನೆ, ಯಾಕೆ ಫೋನ್ ಸ್ವಿಚ್ ಆಫ್ ಬರ್ತಿದ್ಯಾ, ಫ್ರಾಡ್ಗಳೆಲ್ಲರೂ ಕೂಡ ಹಾಗೆ ಅಲ್ವಾ, ಒಂದು ಫ್ರಾಡ್ ಮಾಡಿ ಆದಮೇಲೆ ಆ ನಂಬರ್ ಸ್ವಿಚ್ ಆಫ್ ಮಾಡಿ ಮಾಡ್ಕೊಳ್ಳೋದು ತಾನೇ, ಅವರು ನಮ್ಮ ಮನೆಗೆ ಬಂದಿರುವ ಬಾಡಿಗೆಗಳು ಕಣೋ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸೂರ್ಯ, ರವಿ ಎಲ್ಲರೂ ಕೂಡ ಮನೋಜ್ಗೆ ಯಾವ ರೀತಿ ಪಾಠ ಕಲಿಸ್ತಾರೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.